ಸರ್, ಉದ್ಯೋಗ ಮೀಸಲಾತಿ ಕನ್ನಡಿಗರಿಗೆ ಮೂಲಭೂತ ಹಕ್ಕು, ಕೊಡಲೇಬೇಕು. ಯಾಕಂದ್ರೆ ಅಸ್ಮಿತೆ ಅಂತ ಬಂದಾಗ ಕನ್ನಡದವ್ರಿಗೆ ಕೆಲಸ ಕೊಡಲೇಬೇಕು. ಯಾವುದೇ ಒಂದು ಬ್ಯಾಂಕಿಂಗ್ ಉದ್ಯೋಗದಲ್ಲಿ ಹೋದ್ರೆ ಇವತ್ತು ಎಲ್ಲ ಉತ್ತರ ಭಾರತದವರೇ ಇದ್ದಾರೆ. ಒಂದು P1 ಇಂದ ಹಿಡಿದು ಎಲ್ಲ ಕ್ಲರ್ಕು, ಸೂಪರ್ಡೆಂಟ್ ಎಲ್ಲ. ಯಾಕೆ ಉದ್ಯೋಗದಲ್ಲಿ ಮೀಸಲಾತಿ ಕೊಡ್ತಾ ಇಲ್ಲ ಕನ್ನಡಿಗರಿಗೆ? ಇವತ್ತಿನ ದಿವಸ ಅದು ತುಂಬ ನೈತಿಕತೆ ಇದೆ, ಕೊಡಲೇಬೇಕು. ನಾನು ಹೇಳೋದು ಎಲ್ಲ ರಾಜಕೀಯ ಪಕ್ಷದವರು ಇದರಲ್ಲಿ ಒಂದಾಗಿ ಇದು ಈ ಬಿಲ್ನ ತರಲೇಬೇಕು, ಸೆಷನಲ್ಲಿ ಪಾಸ್ ಮಾಡಲೇಬೇಕು. ಆವತ್ತಿಗೆ ಕನ್ನಡಿಗರಿಗೆ ಒಂದು ಒಳ್ಳೆ ಅದಮ್ಯ ಚೇತನ ಸಿಕ್ದಂಗೆ ಆಗುತ್ತೆ, ಯುವಕರುಗಳಿಗೆ ಒಳ್ಳೆ ಒಳ್ಳೆ ಕೆಲಸ ಸಿಗುತ್ತೆ. ಎಲ್ಲದರಲ್ಲೂ ನಮಗೆ ಅಟ್ಲೀಸ್ಟ್ ಒಂದು 50% ಮೀಸಲಾತಿ ಕೊಟ್ರು ಭಾಳ ನಮಗೆ ಧೈರ್ಯ ಸ್ಥೈರ್ಯ ಸಿಗುತ್ತೆ. ಹೊರಗಡೆ ಹೋಗೋರ್ಗೆ ಸ್ವಲ್ಪ ಓ ನಮಗೂ ಇಲ್ಲಿ ಉದ್ಯೋಗ ಸಿಗ್ತಾ ಇದೆ ವಾ ಅಂತ ಅವರು ಧೃತಿಗೆಡದಿರ ಇಲ್ಲೇ ಇರ್ತಾರೆ. ಇಲ್ಲ ಅಂದ್ರೆ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತಾರೆ. ಕಡೆಗೆ ನಮ್ಮ ಕನ್ನಡಿಗರೇ ಇಲ್ಲಿ ಇರಲ್ಲ. ಆವಾಗ ಬೇರೆಯವರೇ ನಮ್ಮ ರಾಜ್ಯನ ಆಳೋ ಥರ ಆಗ್ಬಿಡುತ್ತೆ. ಆ ಪರಿಸ್ಥಿತಿ ಬರಬಾರ್ದಂದ್ರೆ ಇದು ಅನ್ನೋ ಅವಶ್ಯಕತೆ ಇದೆ ಮತ್ತು ಯಾವಾಗ ಆದಷ್ಟು ಬೇಗ ಜಾರಿ ತರಲೇಬೇಕು ಅಂತ ನಾವು ಕಳಕಳಿಯಿಂದ ಕೇಳ್ಕೊತೀವಿ ಸರ್ಕಾರಕ್ಕೆ.
ಸರ್, ಎಲ್ಲೋ ಒಂದ್ ಕಡೆಗೆ ಬೇರೆ ರಾಜ್ಯದಿಂದ ಬಂದಂತ ಜನರು ನಮ್ಮ ಕರ್ನಾಟಕದಲ್ಲಿ ನೆಲೆಸ್ತಾರೆ, ಅವರು ಉದ್ಯೋಗ ಪಡ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಇದರಿಂದ ಕನ್ನಡ ಜನತೆಗೆ ತೊಂದರೆ ಆಗ್ತಾ ಇದೆ ಉದ್ಯೋಗದ ಬಗ್ಗೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಇಲ್ಲಿ ಬರೋರು ಬೇರೆ ಕಡೆಯಿಂದ ಬಂದು ಉದ್ಯೋಗ ತಗೋತಾರೆ. ಆದ್ರೆ ಕಡಿಮೆ ಸಂಬಳಕ್ಕೆ ಒಪ್ಕೊಂಡು ಏನು ಕೆಲವು ESI ಆಗಲಿ PF ಆಗಲಿ ಏನು ಬೆನಿಫಿಟ್ ಕೊಡ್ದಿರಾ ಕೆಲವ್ರು ಕೆಲಸ ತಗೋತಾರೆ. ಪ್ರೈವೇಟ್ ಆರ್ಗನೈಸೇಷನ್ ಅವ್ರ ಬೆನಿಫಿಟ್ ನೋಡ್ತಾ ಇದಾರೆ ಹೊರತು ಇವ್ರ ಬೆನಿಫಿಟ್ಗೋಸ್ಕರ ಅವ್ರನ್ನ ಕರ್ಕೊಂಡ್ ಬರ್ತಾ ಇಲ್ಲ. ನಮ್ ಕನ್ನಡದವ್ರಾದ್ರೆ ಅದನ್ನ ಲೇಬರ್ ಅಲ್ಲಿ ಹೋಗಿ ಕೇಳ್ತಾರೆ ಅನ್ನೋ ಒಂದು ನೈತಿಕ ಸ್ಥೈರ್ಯ ಕುಗ್ಗಿಸೋದಕ್ಕೋಸ್ಕರ ಇವರು ಅಲ್ಲಿ ಮೀಸಲಾತಿ ಕೊಡ್ತಾ ಇಲ್ಲ. ಅದನ್ನೆಲ್ಲ ಪರಿಗಣನೆ ಇಟ್ಕೋಬೇಕಂದ್ರೆ ಇದೆಲ್ಲ ಕೊಟ್ರೇನೆ ಅವಾಗ ಅವ್ರಿಗೆ ಇದೆಲ್ಲ ಗೊತ್ತಾಗುತ್ತೆ. ಅವಾಗ ಉತ್ತರ ಭಾರತದವರು ಕೇಳ್ತಾರೆ, ಯಾರು ಪ್ರಶ್ನೆ ಮಾಡಿಲ್ಲ ಅಂದ್ರೆ ನಿಮ್ಗೆ ಏನು ಉತ್ತರ ಸಿಕ್ಕಲ್ಲ. ಆವಾಗ ಅವರು 15 ವರ್ಷ 5 ವರ್ಷ ಇದ್ದು ಕನ್ನಡ ಕಲ್ತಿ ಇವತ್ತು ನಮ್ಮ ರಾಜ್ಯದಲ್ಲಿ ಕೆಲಸ ತಗೋತಾರೆ. ನಾನೇ ಉದಾಹರಣೆ ಹೇಳ್ತೀನಿ, ಕೋಣನಕುಂಟೆ ಕ್ಲಾಸಲ್ಲಿ 30 ವರ್ಷದಿಂದ ಒಬ್ಬ ಬಿಹಾರಿ ಇಲ್ಲೇ ಇದ್ದು ಕನ್ನಡ ಕಲ್ತಿ 5 ಕ್ಲಾಸ ಕನ್ನಡ ಮಾತಾಡ್ತಾನೆ. ಅವ್ನ್ ಅಂತವ್ರಿಗೆ ನೀವು ಪರಿಗಣನೆ ಮಾಡಿ ಕೊಡಿ ಕೆಲಸ, ಕನ್ನಡ ಬರುತ್ತಲ್ಲ ಅವ್ನಿಗೆ, ಅದಕ್ಕೇನ್ ಮೀಸಲಾತಿ ಇಲ್ಲ. ಕನ್ನಡ ಮಸ್ಟ್ ಅಂಡ್ should ಕಲೀಲೇಬೇಕು. 15 ವರ್ಷ ಸರ್ಕಾರ ಮಾಡಿರೋ ಏನ್ ಬಿಲ್ ಇದೆಯೋ ಅದ್ರಲ್ಲಿ ಕನ್ನಡಿಗರಿಗೂ ಒಂದು ಮಾನ್ಯತೆ ಆದ್ಯತೆ ಕೊಡ್ಲೇಬೇಕು ಅಂತ ನಮ್ಮ ಕಳಕಳಿಯ ಮನವಿ ಅವ್ರಿಗೆ.
ಸರ್, ಬೇರೆ ಬೇರೆ ಖಾಸಗಿ ಕಂಪನಿಗಳು ನಮ್ಮ ಕರ್ನಾಟಕದಲ್ಲಿ ನೆಲೆಸಿ, ಉದಾಹರಣೆಗೆ PhonePe ಇರ್ಬೋದು, ಗೂಗಲ್ ಪೇ ಇರ್ಬೋದು, ಮತ್ತೆ ಇತ್ಯಾದಿ ಬೇರೆ ಬೇರೆ ರೀತಿ ಖಾಸಗಿ ಕಂಪನಿಗಳು ಇರ್ಬೋದು.
ಹ್ಮ್ ಹ್ಮ್ ಸರ್, ನಂದೊಂದು ಪ್ರಶ್ನೆ, ಮೋಹನ್ ದಾಸ್ ಪೈ ಅವರು ಕೇಳಿದ್ರು. ಮೋಹನ್ ದಾಸ್ ಪೈ ಅವ್ರು ಬಂದ್ಬಿಟ್ಟು ಮಂಗಳೂರವ್ರು, ಅವ್ರೇನ್ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಹುಟ್ಟಿದ್ರ ಬೇರೆ ಕಡೆ ಹುಟ್ಟಿದ್ರಾ? ಹಂಗೆ ಅವರು ಬರೀ ಅವ್ರದ್ದು ಮಾತ್ರ ಸ್ವಾರ್ಥ ನೋಡಬಾರ್ದು. ಕನ್ನಡಿಗರಿಗೆ ಇಲ್ಲಿ ಮೌಲ್ಯಗಳು ಸಿಗ್ತಾ ಇಲ್ಲ. ಆ ಮೌಲ್ಯ ಸಿಗ್ಬೇಕಂದ್ರೆ ಇವ್ರು ಅದನ್ನೇ ಎನ್ಕರೇಜ್ಮೆಂಟ್ ಕೊಡ್ಬೇಕು. PhonePe ಇರ್ಬೋದು, ಇನ್ನೊಬ್ರು ಇರ್ಬೋದು, ಅವರು ಎಲ್ಲ ಕನ್ನಡಿಗರೇ, ಅವ್ರು ಸ್ವಂತ ಅರ್ಹತೆ ಮೇಲೆ ಬೆಳೆದಿದ್ದಾರೆ. ಬಟ್ ಇದು ಸಣ್ಣ ಸಣ್ಣ ಅವ್ರಿಗೆ ಮಾನ್ಯತೆ ಕೊಟ್ರೆ ನಿಮ್ಗೂ ಅದರಲ್ಲಿ ದೊಡ್ಡತನ ತೋರಿಸುತ್ತೆ. ಅದನ್ನ ಫಸ್ಟ್ ನೀವು ಗಣನೆಗೆ ತಗೊಂಡು ಅಟ್ಲೀಸ್ಟ್ ಒಂದು ಫೇವರ್ ಮಾಡೋದಕ್ಕೆ ಒಂದು ಇದು ಮಾಡಿ ಅಂತ ಕೇಳ್ತಾ ಇದ್ದೀರಿ ಅಷ್ಟೇ.
ಸರ್, ಹೌದು.
ಈಗ ಅದೇ ತಮಿಳ್ನಾಡು ನೋಡಿ, ಅವ್ರು ಕೊಡ್ತಾರೆ. ಕೇರಳದಲ್ಲಿ ನೋಡಿ, ಅವ್ರು ಕೊಡ್ತಾರೆ. ಯಾಕೆ ಕರ್ನಾಟಕದಲ್ಲಿ ಈ ತರ ಅಸ್ಮಿತೆ ಇರಲೇಬಾರ್ದು ಅಂತ ನಮ್ದು ಕಳ್ಕಳಿ ಮನವಿ ಅಷ್ಟೇ.
ಹಾ ಸರ್, ಈಗ ಖಾಸಗಿ ಕಂಪ್ನಿಗಳು ಕನ್ನಡದವ್ರಿಗೆ ಈ ತರ ಒಂದು ಉದ್ಯೋಗ ಮೀಸಲಾತಿ ಕೊಡದೇ ಇದ್ದಲ್ಲಿ ಇಂಥ ಕಂಪ್ನಿಗಳು ನಮ್ಗೆ ಬೇಕಾ ಸರ್?
ಆ ತರ ಕಂಪ್ನಿಗಳಿಗೆ ನಾವು ಏನ್ ಮಾನ್ಯತೆ ಕೊಡ್ತಿರೋ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಅಲ್ಲ, ಅದ್ರಲ್ಲಿ ನಾವು ಕಾಲಮ್ ಹಾಕಿ ಇಷ್ಟಿಷ್ಟು ಅಟ್ಲೀಸ್ಟ್ ಒಂದ್ 30%, 40% ನೀವು ಕನ್ನಡಿಗರಿಗೆ ಆದ್ಯತೆ ಕೊಡಲೇಬೇಕು ಅಂತ ಬಿಲ್ ಪಾಸ್ ಆಗಿರೋದ್ರ ಮೇಲೆ ತಂದ್ರೆ 100% ಕೊಡ್ತಾರೆ. ಬರೀ ಕಸ ಗುಡ್ಸೋರ್ಗೆ ಮಾತ್ರ ಕನ್ನಡದವರು ಕೆಲಸ ಮಾಡೋಕ್ಕಲ್ಲ ಇರೋದು. ಎಲ್ಲಾ ಉದ್ಯೋಗದಲ್ಲೂ ಅವ್ರಿಗೂ ಅರ್ಹತೆ ಇದೆ, ಅವ್ರಿಗೂ ಯೋಗ್ಯತೆ ಇದೆ. ಅದ್ರ ತಕ್ಕಂಗೆ ನೀವು ಅದನ್ನ ಟ್ರೈನಿಂಗ್ ಕೊಡಿ, ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೊಟ್ಟು ನೀವು ಅದನ್ನ ಪರಿಗಣನೆ ಮಾಡಿ ತಗೊಳ್ಳಿ. ಅವಾಗ ಅವ್ರಿಗೂ ಒಂದು ಸ್ಥೈರ್ಯ ಬರುತ್ತೆ. ಆವಾಗ ವರ್ಲ್ಡ್ ಲೆವೆಲಲ್ಲಿ ಕಾಂಪೀಟ್ ಕೊಡಕ್ಕೆ ಅವರು ರೆಡಿ ಆಗ್ತಾರೆ.
ಸರ್, ಕೊನೆಯದಾಗಿ ನಮ್ಮ ರಾಜ್ಯದ ಜನತೆ ಕನ್ನಡಿಗರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಪ್ರತಿಯೊಬ್ಬರು ಯಾವುದೋ ಒಂದು ಕನ್ನಡಕ್ಕೆ ಸಂಬಂಧಪಟ್ಟಂತೆ, ಉದ್ಯೋಗ ಸಂಬಂಧಪಟ್ಟಂಗೆ ಸಮಸ್ಯೆ ಬಂದಾಗ ಪ್ರತಿಯೊಬ್ರು ಧ್ವನಿ ಎತ್ತಬೇಕು, ಪ್ರತಿಯೊಬ್ರು ಬೆಂಬಲ ನೀಡಬೇಕು.
ಇವತ್ತಿನ ದಿವಸದಲ್ಲಿ ಸರ್, ಇವತ್ತಿನ ಪರಿಸ್ಥಿತಿಲಿ ಹೋರಾಟ ಅಂದ್ರೆ ಯಾರು ಬರೋದಿಲ್ಲ, ಎಲ್ಲ ಮನೆ ಸೇರ್ಕೋತಾರೆ.
ಹ್ಮ್ ಹ್ಮ್
ಫಸ್ಟ್ ಹೋರಾಟ ಅನ್ನೋ ನೈತಿಕತೆನೇ ಕನ್ನಡಿಗರಿಗೆ ಮರ್ತೋಗಿದೆ.
ಹ್ಮ್
ಈಗ ಬರೀ ಕೆಲವು ಸಂಘ ಸಂಸ್ಥೆಗಳು ಅವರು ಇವರೆಲ್ಲ ಹೋರಾಟ ಕೆಲವು ಮಾಡ್ತಾರೆ, ಅದು ಪರಿಗಣನೆಗೂ ಬರಲ್ಲ, ಅಲ್ಲೇ ಬಂದು ಅಲ್ಲೇ ಹೊಟ್ಟೋಗುತ್ತೆ.
ಹ್ಮ್ ಹ್ಮ್
ಇವು ಎಲ್ಲ ಕನ್ನಡಿಗರು ಎಚ್ಚೆತ್ಕೊಂಡು ಮುಂದಿನ ಪೀಳಿಗೆಗೆ ನಮ್ಮ ಮಕ್ಕಳಿಗೆ ಬೇಕು ಉದ್ಯೋಗ ಅನ್ನೋ ಯಾರು ಭರವಸೆ ಇಟ್ಕೊಂಡು ಬರ್ತಾರೋ ಈ ಮುಂದಿನ ದಿನಗಳಲ್ಲಿ ಅವರೆಲ್ಲ ಹೋರಾಟಕ್ಕೆ ಬರಬೇಕು.
ಹ್ಮ್.
ಇದ್ರ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗಬೇಕು. ಆವಾಗ ಅದು 100% ನಮಗೆ ಸಿಕ್ಕೇ ಸಿಗುತ್ತೆ ಅನ್ನೋದು ನಮ್ಮ ಬೇಡಿಕೆ.